ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Ashada Amavasya ನಮಗೆ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಹಾಗೆಯೇ ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ ಅನ್ನೋದಾದರೆ, ಜುಲೈ ಐದನೇ ತಾರೀಕು ಶುಕ್ರವಾರದಂದು ಬೆಳಗ್ಗಿನ ಜಾವ ನಮಗೆ ನಾಲ್ಕು ಗಂಟೆ ಐವತ್ತೇಳು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಅದೇ ರೀತಿಯಾಗಿ ಮರುದಿನ ಅಂದರೆ ನೆಕ್ಸ್ಟ್ ಡೇ ಜುಲೈ ಆರನೇ ತಾರೀಕು ಬೆಳಗಿನ ಜಾವ ನಾಲ್ಕು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ನಾವು ಸೂರ್ಯೋದಯದ ಗಣನೆಗೆ ತಗೊಂಡು ಶುಕ್ರವಾರದ ದಿನ ಸಂಜೆ ಲಕ್ಷ್ಮೀ ಪೂಜೆಯನ್ನು ನಾವು ಸಂಜೆ ಆರೂವರೆಯಿಂದ ಎಂಟೂವರೆ ಒಳಗಡೆ ಮಾಡ್ಕೊಬೇಕಾಗತ್ತೆ. ಈ ಪೂಜೆ ಮಾಡಿಕೊಳ್ಳೋ ಸಮಯದಲ್ಲಿ ಈ ಸಣ್ಣ ಕೆಲಸವನ್ನು ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಶಾಶ್ವತವಾಗಿ ನೆಲೆಯೂರ್ತಾಳೆ. ಅಮ್ಮನನ್ನು ಕರೆದು ನಾವು ಪೂಜೆಯನ್ನು ಮಾಡಿ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ಉಳಿಸ್ಕೊಳ್ಳುವಂಥ ಉಪಾಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಎಲ್ಲರೂ ವಿಡಿಯೋ ಕೊನೆ ತನಕ ನೋಡಿ. ಇನ್ನು ಅಮಾವಾಸ್ಯೆಯ ದಿನ ನಾವು ನಮ್ಮ ಪಿತೃಗಳ ಆಶೀರ್ವಾದವನ್ನು ಪಡ್ಕೊಬೇಕು ಅಂದರೆ ನಾವು ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅಂತಲೂ ಅದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿ ತಿಂಗಳು ಅಮಾವಾಸ್ಯೆಯಂದು ಪೂರ್ವಜರು ತಮ್ಮ ಸಂಬಂಧಿಕರನ್ನು ನೋಡಲು ಭೂಮಿಗೆ ಬರ್ತಾರೆ ಅಂತ ಕೂಡ ಹೇಳಲಾಗತ್ತೆ. ಈ ದಿನದಂದು ಅವರ ಹೆಸರಿನಲ್ಲಿ ದಾನ ಕಾರ್ಯಗಳನ್ನು ಮಾಡಿದ್ರೆ ತುಂಬಾ ಶುಭ ಫಲಿತಾಂಶವನ್ನು ಪಡಿತೀರಿ. ಇನ್ನು ಪಿತೃ ಅಮಾವಾಸ್ಯೆ ಎಂದು ಅಂದರೆ ಆಷಾಢ ಅಮಾವಾಸ್ಯೆಯ ಮಹತ್ವವನ್ನು ಶಾಸ್ತ್ರಗಳಲ್ಲೂ ಕೂಡ ಬಹಳ ವಿಶೇಷ ಅಂತಲೇ ಪರಿಗಣಿಸಲಾಗತ್ತೆ. ಶುಕ್ರವಾರ ಅಮಾವಾಸ್ಯೆಯ ದಿನ ಪವಿತ್ರ ಗಂಗಾ ನದಿಯಲ್ಲಿ ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ಅಕಸ್ಮಾತ್ ನೀವು ಪವಿತ್ರ ನದಿಯಲ್ಲಿ ಸ್ನಾನ ಮಾಡೋಕ್ಕೆ ಆಗಲಿಲ್ಲ ಅನ್ನೋರು ನೀವು ಮನೆಯಲ್ಲೇ ಸ್ನಾನ ಮಾಡಬೇಕಂದ್ರೆ ಒಂದು ಬಕೆಟ್ ನೀರಿಗೆ ಸ್ವಲ್ಪ ಗಂಗಾ ಜಲವನ್ನು ಹಾಕ್ಕೊಂಡು ನೀವು ಸ್ನಾನ ಮಾಡಬೇಕಾಗತ್ತೆ. ಈ ಥರ ಸೂರ್ಯ ದೇವನಿಗೆ ಆರ್ಘ್ಯವನ್ನು ಕೊಟ್ಟು ನೀವು ಪಿತೃ ತರ್ಪಣವನ್ನು ಮಾಡಬೇಕಾಗತ್ತೆ. ಪಿತೃಗಳಿಗೆ ಪಿಂಡ ಪ್ರದಾನವನ್ನು ಮಾಡೋದಾಗಲಿ ಅಥವಾ ಪಿತೃ ದೋಷ ಏನಾದರೂ ಇತ್ತು ಅಂದರೆ ಅಮಾವಾಸ್ಯೆಯ ದಿನಗಳಲ್ಲಿ ನೀವು ಪಿತೃ ಕಾರ್ಯಗಳನ್ನು ಮಾಡೋದ್ರಿಂದ ದೋಷದಿಂದ ಮುಕ್ತಿ ಕೂಡ ಹೊಂದ್ತೀರಾ ಅಂತಲೇ ಹೇಳ್ಬೋದು. ಅಮಾವಾಸ್ಯೆಯ ದಿನ ದಾನಕ್ಕೂ ಕೂಡ ಅಷ್ಟೇ ಮಹತ್ವ ಇದೆ. ಹಾಗಾಗಿ ದ ಯಾರಿಗೆ ಅಗತ್ಯ ಇರುತ್ತೋ ಅವರಿಗೆಲ್ಲ ದಾನವನ್ನು ಕೊಡಬೇಕಾದ್ರೆ ನೀವು ಯಾವ ವಸ್ತುಗಳನ್ನು ದಾನ ಕೊಡಬೇಕು ಅನ್ನೋದಾದರೆ ಬಟ್ಟೆಗಳನ್ನು ದಾನ ಕೊಡೋದು, ಧಾನ್ಯಗಳನ್ನು ದಾನ ಕೊಡೋದು, ಹಾಗೆಯೇ ಚಪ್ಪಲಿ ಛತ್ರಿಗಳನ್ನು ದಾನ ಕೊಡೋದು ಕೂಡ ತುಂಬಾ ಒಳ್ಳೆಯದು. ಇದರಿಂದ ನಿಮ್ಮ ಪೂರ್ವಜರ ಆಶೀರ್ವಾದ ಕೂಡ ಸಿಗುತ್ತೆ. ಆಷಾಢ ಅಮಾವಾಸ್ಯೆಯ ದಿನ ನೀವು ಸಾಯಂಕಾಲ ಆಲದ ಮರದ ಕೆಳಗಡೆ ಹೋಗಿ ಅಲ್ಲಿ ಒಂದು ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚಬೇಕಾಗತ್ತೆ. ನಿಮ್ಮ ಪೂರ್ವಜರು ಆಲದ ಮರದಲ್ಲಿ ವಾಸವಾಗಿರ್ತಾರೆ ಅಂತ. ಹಾಗಾಗಿ ನೀವು ಈ ದಿನ ತಪ್ಪದೆ ಸಾಯಂಕಾಲ ಹೋಗಿ ನೀವು ಒಂದು ಆರು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ಹೋಗಿ ನೀವು ಒಂದು ಆಲದ ಮರದ ಅಂದರೆ ಮನೆಯಲ್ಲೇ ನೀವು ಒಂದು ಹಣತೆ ಹಾಗೆಯೇ ಸಾಸಿವೆ ಎಣ್ಣೆ ಬತ್ತಿ ಎಲ್ಲ ತೊಗೊಂಡೋಗಿ ನೀವು ಆಲದ ಮರದ ಕೆಳಗಡೆ ನೀವು ದೀಪವನ್ನು ಹಚ್ಚಿ ನಿಮ್ಮ ಪೂರ್ವಜರನ್ನು ಸ್ಮರಣೆ ಮಾಡಬೇಕಾಗತ್ತೆ. ಇನ್ನು ಅಮಾವಾಸ್ಯೆಯ ದಿನ ಮನೆ ಮುಂದೆ ಯಾರಾದರೂ ಭಿಕ್ಷೆಗೆನ್ನ ಕೇಳ್ಕೊಂಬಂದರೆ ಅವರಿಗೆ ನಾವು ಭಿಕ್ಷೆಯನ್ನು ಹಾಕಿ ಕಳಿಸ್ಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ನೀವು ಬರೀ ಕೈಯಿಂದ ಕಳಿಸ್ಬಾರ್ದು. ಅದೇ ರೀತಿಯಾಗಿ ಕಾಗೆ ಏನಾದರೂ ಮನೆ ಹತ್ರ ಬಂತು ಅಂದರೆ ನಿಮ್ಮ ಮನೇಲಿ ಏನು ಊಟ ಇರುತ್ತೋ ಅದನ್ನು ನೀವು ಕಾಗೆಗೆ ಹಾಕಬೇಕಾಗತ್ತೆ. ಇನ್ನು ಆಷಾಢ ಶುಕ್ರವಾರ ನಾವು ಸಾಯಂಕಾಲ ಯಾವ ರೀತಿಯಾಗಿ ಪೂಜೆ ಮಾಡ್ಕೊಬೇಕು ಅನ್ನೋದಾದರೆ ಇಲ್ಲಿ ಕಾಣ್ತಾ ಇದೆಯಲ್ಲ ಸ್ನೇಹಿತರೆ, ಇದನ್ನು ನಾವು ಬಜೆ ಅಂತ ಕರಿತೀರಿ. ಎಲ್ಲ ಪೂಜಾ ಸ್ಟೋರ್ಗಳಲ್ಲೂ ಹೋಗಿ ನೀವು ಬಜೆ ಅಂತ ಕೇಳಿದ್ರೆ ನಿಮಗೆ ಕೊಡ್ತಾರೆ. ಇದು ತುಂಬಾ ಕಡಿಮೆ ರೇಟು, ಒಂದು ಇಪ್ಪತ್ತು ರೂಪಾಯಿ ಕೊಟ್ಟರೆ ಇಷ್ಟು ಬಜೆ ಬರುತ್ತೆ ನಿಮಗೆ. ಇದನ್ನು ಇಷ್ಟು ಬೇಕು ಅಂತ ಇಲ್ಲ, ಒಂದು ಸ್ವಲ್ಪ ಚಿಕ್ಕದಾಗಿ ಇದನ್ನು ಕಟ್ ಮಾಡಿಕೊಂಡ್ರೆ ಸಾಕು. ಅಕಸ್ಮಾತ್ ನನ್ನ ಅಂಗಡಿಗೆ ಹೋಗೋಕ್ಕಾಗಲಿಲ್ಲ, ಬಜೆ ನನಗೆ ಗೊತ್ತಾಗಲಿಲ್ಲ ಅನ್ನೋರು ನಿಮ್ಮ ಮನೆಯಲ್ಲಿ ಚಕ್ಕೆ ಇರುತ್ತಲ್ಲ, ಚಕ್ಕೆಯಿಂದ ಕೂಡ ಪೂಜೆ ಮಾಡ್ಬೋದು. ಇದನ್ನು ಕೂಡ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದ ವಸ್ತು ಅಂತ ಹೇಳ್ಬೋದು. ಹಾಗಾಗಿ ಶುಕ್ರವಾರ ಗೋಧೂಳಿ ಸಮಯದಲ್ಲಿ ಆರೂವರೆಯಿಂದ ಎಂಟೂವರೆ ಒಳಗಡೆ ನೀವು ಈ ಕೆಲಸವನ್ನು ಮಾಡ್ಕೊಬೇಕಾಗತ್ತೆ. ಸಾಯಂಕಾಲ ನೀವು ಲಕ್ಷ್ಮೀ ಪೂಜೆ ಮಾಡೋ ಸಮಯದಲ್ಲಿ ಮಹಾಲಕ್ಷ್ಮಿಗೆ ಅರಿಶಿನ, ಕುಂಕುಮ, ಹಾಗೆಯೇ ಗೆಜ್ಜೆ ವಸ್ತ್ರ ಮತ್ತು ತಾವರೆ ಹೂವು ಸಿಕ್ಕರೆ ತುಂಬಾ ಒಳ್ಳೆಯದು. ಇಲ್ಲಾಂದರೆ ಮಲ್ಲಿಗೆ ಹೂವು, ಕೆಂಪು ರೋಸಿಂದ ನೀವು ಪೂಜೆ ಮಾಡಬೇಕಾಗತ್ತೆ. ಇನ್ನು ಪ್ರಸಾದ ಅಂತ ಬಂದರೆ ಅಕ್ಕಿ ಪಾಯಸ ಬಹಳನೇ ಪ್ರೀತಿ ಅಮ್ಮನಿಗೆ, ಹಾಗಾಗಿ ಅಕ್ಕಿ ಪಾಯಸವನ್ನು ಇಟ್ಟು ನೀವು ಪೂಜೆ ಮಾಡಬೇಕಾಗತ್ತೆ. ನಂತರ ಏನು ಮಾಡಬೇಕು ಅನ್ನೋದಾದರೆ, ನಾನಿಲ್ಲಿ ಐನೂರು ರೂಪಾಯಿ ನೋಟ್ ತೋರಿಸಿದ್ದೀನಿ. ನಿಮ್ಗೆ ಐನೂರು ರೂಪಾಯಿ ನೋಟ್ ಇಲ್ಲ ಅಂದರೆ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ ನೋಟ್ ಕೂಡ ತೊಗೊಬೋದು. ನಾನಿಲ್ಲಿ ಐನೂರು ರೂಪಾಯಿ ನೋಟ್ ತೋರಿಸಿದ್ದೀನಿ. ನೀವು ಐನೂರು ರೂಪಾಯಿ ನೋಟಲ್ಲಿ ಮಾಡಬೇಕು ಅಂತ ಇಲ್ಲ ಸ್ನೇಹಿತರೆ. ನಿಮ್ಮಲ್ಲಿ ಯಾವ ನೋಟು ಚೆನ್ನಾಗಿರುತ್ತೆ ನೋಡಿ, ಅದು ನೋಟು ಎಲ್ಲೂ ಹರಿದಿರಬಾರ್ದು, ತುಂಬ ಹಳೇದಾಗಿರಬಾರ್ದು, ಅಂತಹ ನೋಟನ್ನು ತೊಗೊಬೇಕಾಗತ್ತೆ. ಇನ್ನು ಇದಕ್ಕೆ ನಮಗೆ ಯೆಲ್ಲೋ ಕಲರ್ ದಾರ ಬೇಕಾಗತ್ತೆ. ಇಲ್ಲಿ ನಾನು ದಪ್ಪ ದಾರ ತೋರಿಸಿದ್ದೀನಿ, ಇಷ್ಟೇ ದಪ್ಪ ದಾರ ಬೇಕು ಅಂತ ಇಲ್ಲ. ನೀವು ಮಿಷಿನ್ ದಾರ ಇರುತ್ತಲ್ಲ, ಅಂದರೆ ಹೊಲಿಗೆ ಹಾಕೋ ದಾರ ಯೆಲ್ಲೋ ಕಲರ್ ಇದ್ರಿಂದ ಅದನ್ನೂ ತೊಗೊಬೋದು. ಆ ದಾರನೂ ಮನೇಲಿ ಇಲ್ಲ ಅನ್ನೋರು ನಿಮಗೆ ಹೂವು ಕಟ್ಟೋ ದಾರ ಅಂತೂ ಎಲ್ಲರ ಮನೇಲೂ ವೈಟ್ ದಾರ ಇರುತ್ತೆ. ಅದಕ್ಕೆ ಸ್ವಲ್ಪ ಅರಿಶಿನ ಮಾಡಿಕೊಂಡು ನಾವು ಅರಿಶಿಣದ ದಾರವನ್ನು ಮಾಡಿಕೊಂಡ್ರೆ ಅದು ಕೂಡ ಯೂಸ್ ಮಾಡ್ಬೋದು. ಇನ್ನು ಏನು ಮಾಡಬೇಕು ಅನ್ನೋದಾದರೆ, ನೀವು ದೇವ್ರ ಮನೇಲೇ ಮಾಡಬೇಕು. ಸಾಯಂಕಾಲ ನೀವು ಆರೂವರೆಯಿಂದ ಎಂಟೂವರೆ ಒಳಗಡೆ ಚಾಪೆ ಅಥವಾ ಮಣೆ ಹಾಕ್ಕೊಂಡು ಕೂತ್ಕೊಂಡು ಅಮ್ಮನ ಮುಂದೆ ನೀವು ಕೂತ್ಕೊಂಡು ಒಂದು ಬಜೆಯನ್ನು ನೀವು ತಗೊಂಡು, ಅಥವಾ ಬಜೆ ಇರಲಿಲ್ಲ ಅಂದರೆ ಒಂದು ಚಕ್ಕೆ ತೊಗೊಳ್ಳಿ. ಚಕ್ಕೆಯನ್ನು ನೋಟಿನ ಮಧ್ಯದಲ್ಲಿ ಇಟ್ಟು ಅದನ್ನು ಸುರುಳಿ ಆಕಾರವಾಗಿ ಸುತ್ತಿ ಅದನ್ನು ಈ ರೀತಿಯಾಗಿ ಯೆಲ್ಲೋ ಕಲರ್ ದಾರದಲ್ಲಿ ನೀವು ಕಟ್ಟಬೇಕಾಗತ್ತೆ. ನಂತರ ಒಂದು ಪ್ಲೇಟಲ್ಲಿ ನೀವು ಮಹಾಲಕ್ಷ್ಮಿ ಫೋಟೋ ಮುಂದೆ ಇಟ್ಟು ಇದಕ್ಕೂ ಕೂಡ ಅರಿಶಿನ, ಕುಂಕುಮ, ಹೂವನ್ನು ಇಟ್ಟು ನೀವು ಗಂಧದ ಕಡ್ಡಿ, ಕರ್ಪೂರದಿಂದ ಆರತಿ ಮಾಡಬೇಕಾಗತ್ತೆ. ನಂತರ ನೀವು ಲಕ್ಷ್ಮಿ ಅಷ್ಟೋತ್ತರ ಹೇಳ್ಕೊಂಡು ನೀವು ಇದಕ್ಕೆ ಅರ್ಚನೆಯನ್ನು ಮಾಡಬೇಕು. ರಿಂಗ್ ಫಿಂಗರು ಮತ್ತು ಹೆಬ್ಬೆರಳಿನಿಂದ ನೀವು ಅರ್ಚನೆಯನ್ನು ಮಾಡಬೇಕಾಗತ್ತೆ. ಅರ್ಚನೆ ಮಾಡೋ ಟೈಮಲ್ಲಿ ನೀವು ನೂರ ಎಂಟು ಸಾರಿ ಅಮ್ಮನ ಮಂತ್ರಗಳನ್ನು ಹೇಳ್ಕೊಳ್ಳೋದು. ಅಮ್ಮನ ಅಷ್ಟೋತ್ತರ ನೂರ ಎಂಟಿದೆ. ಓಂ ಪ್ರಕೃತೇ ನಮಃ, ಓಂ ವಿಕೃತೇ ನಮಃ ಅಂತ ಇದೆ ನೋಡಿ. ಅದನ್ನು ನೂರ ಎಂಟು ನೀವು ಹೇಳ್ಕೊಂಡು ನೀವು ಅರ್ಚನೆಯನ್ನು, ಕುಂಕುಮಾರ್ಚನೆಯನ್ನು ಮಾಡಬೇಕಾಗತ್ತೆ. ಅರ್ಚನೆ ಎಲ್ಲ ಮುಗಿದಿದ್ದಾದಮೇಲೆ ನೀವು ಮತ್ತೆ ಕರ್ಪೂರದಿಂದ ಆರತಿ ಮಾಡಬೇಕಾಗತ್ತೆ. ನಂತರ ನೀವು ಇನ್ನೇನು ಎಲ್ಲ ಪೂಜೆ ಎಲ್ಲ ಆದಮೇಲೆ ನೀವು ಆ ಏನು ಕುಂಕುಮ ಅಂದರೆ ಈ ನೋಟಿನ ಮಧ್ಯದಲ್ಲಿ ಅಂದರೆ ನೀವು ಎಲ್ಲಿ ಗಂಟು ಹಾಕಿರ್ತೀರ ನೋಡಿ ಅಲ್ಲೇ ನೀವು ಅರ್ಚನೆ ಮಾಡಬೇಕು. ನಂತರ ನೀವು ಈ ಪೂಜೆ ಎಲ್ಲ ಆದಮೇಲೆ ಆ ಕುಂಕುಮವನ್ನು ಹಣೆಗೆ ಧಾರಣೆ ಮಾಡ್ಕೊಬೇಕು. ನಂತರ ನೀವು ಹೋಗಿ ಅಡುಗೆ ಎಲ್ಲ ಆಗಿ ಊಟ ಎಲ್ಲ ಆದಮೇಲೆ ನೀವು ಈ ನೋಟನ್ನು ತೊಗೊಂಡೋಗಿ ನೀವು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಬೇಕಾಗತ್ತೆ. ನೀವು ಕ್ಯಾಶ್ ಎಲ್ಲ ಇಡ್ತೀರಲ್ಲ, ಅಲ್ಲಿ ಇಟ್ಕೊಳ್ಳೋದ್ರಿಂದ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ಉಳಿತಾಳೆ. ನೀವು ಅಲ್ಲಿ ನೋಟ್ ಇಡೋದ್ರಿಂದ ಮನಿ ಅಟ್ರ್ಯಾಕ್ಟ್ ಅನ್ನೋದು ಆಗುತ್ತೆ. ಯಾವುದೋ ಒಂದು ಮೂಲೆಯಿಂದ ನಿಮಗೆ, ಅಂದರೆ ಯಾವುದಾದ್ರೂ ಒಂದು ಮೂಲಗಳಿಂದ ಬಂದು ನಿಮಗೆ ಹಣ ನಿಮ್ಮ ತಿಜೋರಿಯಲ್ಲಿ ಸೇರೋ ಥರ ಆಗುತ್ತೆ. ಹಾಗಾಗಿ ಎಷ್ಟೋ ದಿನದಿಂದ ಕೊಟ್ಟಿರುವಂಥ ಹಣ ವಾಪಸ್ ಬರ್ತಾ ಇಲ್ಲ ಅನ್ನೋದಾಗಲಿ, ದುಡಿದಂಥ ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋರು ಈ ರೀತಿಯಾಗಿ ಶುಕ್ರವಾರ ಮಾಡ್ಕೊಳ್ಳೋದ್ರಿಂದ ಹಣ ನಿಮ್ಮ ಕೈ ಸೇರುತ್ತೆ, ನಿಮ್ಮ ತಿಜೋರಿ ಸೇರುತ್ತೆ ಅಂತಲೇ ಹೇಳ್ಬೋದು. ನಂತರ ಆ ಕುಂಕುಮವನ್ನು ಒಂದು ಡಬ್ಬಿಲಿ ಇಟ್ಕೊಂಡು ಪ್ರತಿದಿನ ನೀವು ಅದನ್ನು ಹಣೆಗೆ ಹಚ್ಕೊತ ಬನ್ನಿ. ಯಾಕೆಂದರೆ ಅಷ್ಟೋತ್ತರ ಮಾಡಿರೋದಲ್ಲ, ಹಾಗಾಗಿ ಹಣೆಗೆ ಹಚ್ಕೊತ ಬನ್ನಿ. ಅಕಸ್ಮಾತ್ ಈ ಶುಕ್ರವಾರ ನನಗೆ ಮಾಡೋಕ್ಕಾಗಲಿಲ್ಲ, ಪೀರಿಯಡ್ಸ್ ಆಗಿತ್ತು ಅಂದರೆ ನೆಕ್ಸ್ಟ್ ಶುಕ್ರವಾರ ಮಾಡ್ಬೋದು, ಆಚೆ ಶುಕ್ರವಾರ ಮಾಡ್ಬೋದು. ಈ ಆಷಾಢದಲ್ಲಿ ಶುಕ್ರವಾರದಲ್ಲಿ ನೀವು ಈ ವಾರ ಮಾಡೋಕ್ಕಾಗಲಿಲ್ಲ ಅಂದರೆ ನೆಕ್ಸ್ಟ್ ವಾರ ಕೂಡ ಮಾಡ್ಕೊಬೋದು ಸ್ನೇಹಿತರೆ. ಇದು ಒಂದೇ ವಾರ ಅಲ್ಲ. ಅಕಸ್ಮಾತ್ ಆಯಿತು ಅಂದರೆ ಅಮಾವಾಸ್ಯೆ ಇದೆ, ಈ ವಾರ ಮಾಡ್ಕೊಳ್ಳಿ, ಮಾಡ್ಕೊಳಕ್ಕಾಗಲಿಲ್ಲ ಅನ್ನೋರು ಮಾತ್ರ ನೆಕ್ಸ್ಟ್ ವಾರ ಮಾಡ್ಕೊಳ್ಳಿ. ಇದನ್ನೇ ಎಷ್ಟು ದಿನ ಇಟ್ಕೊಬೇಕು ಮನೆಯಲ್ಲಿ ಅಂದರೆ ಇಷ್ಟೇ ದಿನ ಇಟ್ಕೊಬೇಕು ಅಂತ ಇಲ್ಲ ಸ್ನೇಹಿತರೆ. ಇದು ಯಾವುದೇ ರೀತಿಯ ಬಜೆ ಆಗಲಿ ಅಥವಾ ನೋಟಾಗಲಿ ದಾರ ಆಗಲಿ ಯಾವುದು ಹಾಳಾಗಲ್ಲ. ಹಾಗಾಗಿ ಎಷ್ಟು ವರ್ಷಗಳು ಬೇಕಾದರೂ ಇರ್ಬೋದು. ಇದರ ಮಣಿ ಮನಿಯನ್ನು ಅಂದರೆ ದುಡ್ಡನ್ನು ಆಕರ್ಷಣೆ ಮಾಡೋ ಶಕ್ತಿ ಇದಕ್ಕಿರುತ್ತೆ. ಹಾಗಾಗಿ ನೀವು ಇದನ್ನು ವ್ಯಾಪಾರ ಸ್ಥಳದಲ್ಲೂ ಇಡ್ಬೋದು, ಇಲ್ಲಾಂದರೆ ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಕೂಡ ಇಡ್ಬೋದು. ಎಷ್ಟೋ ಜನರು ದುಡ್ದಂಥ ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ಯಾರಿಗೋ ದುಡ್ಡು ಕೊಟ್ಟಿದ್ದೀನಿ ಬರ್ತಾ ಇಲ್ಲ ಅನ್ನೋರು ಕೂಡ ಈ ಮ ದುಡ್ಡು ಏನಿದೆ ಕೊಡಿ ನೋಡಿ, ನೀವು ಪೂಜೆ ಮಾಡಿ ನೀವು ಬಜೆ ಜೊತೆ ಅಲ್ಲಿ ಇಟ್ಟಿದ್ದೀರಲ್ಲ, ಆ ಮನಿಯನ್ನು ಆ ದುಡ್ಡನ್ನು ಅಟ್ರ್ಯಾಕ್ಟ್ ಮಾಡೋ ಶಕ್ತಿ ಇದಕ್ಕಿರುತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ. ಅದರಲ್ಲೂ ಶುಕ್ರವಾರ ಮಿಸ್ ಮಾಡಬೇಡಿ. ಆದಷ್ಟು ನೀವು ಶುಕ್ರವಾರ ದಿನ ಮಹಾಲಕ್ಷ್ಮಿಯನ್ನು ಬೇಡ್ಕೊಂಡು ಈ ರೀತಿಯಾಗಿ ಪೂಜೆ ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗತ್ತೆ. ನಾನು ಕೂಡ ಅಮ್ಮನೆಲ್ಲ ಬೇಡ್ಕೊತೀನಿ, ಎಲ್ಲರಿಗೂ ಒಳ್ಳೇದು ಮಾಡಮ್ಮ ಅಂತ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ. ವಿಶೇಷವಾದ ಆಷಾಢ ಶುಕ್ರವಾರ ಮತ್ತೆ ಮಿಸ್ ಮಾಡಬೇಡಿ. ಮಿಸ್ ಮಾಡಿದ್ರೆ ನೆಕ್ಸ್ಟ್ ಇಯರ್ ತನಕ ಕಾಯಬೇಕಾಗತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರ ಇದ್ರ ಉಪಯೋಗವನ್ನು ಪಡ್ಕೊಳ್ಳಿ. ಮನಿ ಅಟ್ರ್ಯಾಕ್ಟ್ ಮಾಡೋ ಶಕ್ತಿ ಇದಕ್ಕೆ ಇದೆ. ಹಾಗಾಗಿ ಹೇಳ್ತಾ thank you.